ವಿಧಾನಸೌಧದ ಎದುರು ನಮಗ್ ಗೊತ್ತಿರೋದು, ಹೆಚ್ಚು ಸಲ ನಾವೆಲ್ಲ ಸೇರಿರೋದು ಪ್ರತಿಭಟನೆ ಮಾಡೋದಕ್ಕೆ. karnataka ರಾಜ್ಯದಲ್ಲಿ ಕಳೆದ 5.5 ವರ್ಷಗಳಿಂದ ಇದ್ದಂತ ಒಂದ್ 6 ತಿಂಗಳು ಸಮ್ಮಿಶ್ರ, ಅದಕ್ಕೆ ಮೊದಲು ಮಿಶ್ರ, ಸಿದ್ದರಾಮಯ್ಯನವರ ಮಿಶ್ರ ಮತ್ತು ಇವಾಗ ಸಮ್ಮಿಶ್ರ, ಕುಮಾರಸ್ವಾಮಿದು ಮತ್ತು ಸಿದ್ದರಾಮಯ್ಯನವ್ರದ್ದು, ಪರಮೇಶ್ವರ್ ಅವ್ರದ್ದು, ದಿನೇಶ್ ಗುಂಡೂರಾಯರ್ದು ಎಲ್ಲ ಮಿಶ್ರ, ಸಮ್ಮಿಶ್ರ. ಈ ಸರ್ಕಾರದ ವೈಫಲ್ಯಗಳ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ karnataka ರಾಜ್ಯದ 224 ಕ್ಷೇತ್ರಗಳಲ್ಲಿ ಜನತೆಯಲ್ಲಿ ಜಾಗೃತಿ ಮೂಡಿಸಿ ದೇಶ ಉಳಿಸೋದಕ್ಕೆ, ರೈತರನ್ನ ಉಳಿಸೋದಕ್ಕೆ, ಕಾರ್ಮಿಕರನ್ನ, ಬಡವರನ್ನ, ವಿದ್ಯಾರ್ಥಿಗಳನ್ನ, ಮಹಿಳೆಯರನ್ನ, ಈ ದೇಶದ ಸೈನಿಕರನ್ನ ಮತ್ತು ದೇಶವನ್ನ ಉಳಿಸೋದಕ್ಕೆ ಪ್ರಜ್ಞೆ ಮೂಡಿಸುವ ಕೆಲಸದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪಾಜಿಯವರ ನೇತೃತ್ವದಲ್ಲಿ, ಅಶೋಕ್ ಜಿಯವರು, ಎಲ್ಲ ನಾಯಕರ ನೇತೃತ್ವದಲ್ಲಿ ನಾವು ಹೋರಾಟವನ್ನ ಮಾಡ್ತಾ ಬಂದ್ವಿ. ವಿಧಾನಸೌಧದ ಎದುರು ನಮಗ್ ಗೊತ್ತಿರೋದು, ಹೆಚ್ಚು ಸಲ ನಾವೆಲ್ಲ ಸೇರಿರೋದು ಪ್ರತಿಭಟನೆ ಮಾಡೋದಕ್ಕೆ. karnataka ರಾಜ್ಯದಲ್ಲಿ ಕಳೆದ 5.5 ವರ್ಷಗಳಿಂದ ಇದ್ದಂತ ಒಂದ್ 6 ತಿಂಗಳು ಸಮ್ಮಿಶ್ರ, ಅದಕ್ಕೆ ಮೊದಲು ಮಿಶ್ರ, ಸಿದ್ದರಾಮಯ್ಯನವರ ಮಿಶ್ರ ಮತ್ತು ಇವಾಗ ಸಮ್ಮಿಶ್ರ, ಕುಮಾರಸ್ವಾಮಿದು ಮತ್ತು ಸಿದ್ದರಾಮಯ್ಯನವ್ರದ್ದು, ಪರಮೇಶ್ವರ್ ಅವ್ರದ್ದು, ದಿನೇಶ್ ಗುಂಡೂರಾಯರ್ದು ಎಲ್ಲ ಮಿಶ್ರ, ಸಮ್ಮಿಶ್ರ. ಈ ಸರ್ಕಾರದ ವೈಫಲ್ಯಗಳ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ karnataka ರಾಜ್ಯದ 224 ಕ್ಷೇತ್ರಗಳಲ್ಲಿ ಜನತೆಯಲ್ಲಿ ಜಾಗೃತಿ ಮೂಡಿಸಿ ದೇಶ ಉಳಿಸೋದಕ್ಕೆ, ರೈತರನ್ನ ಉಳಿಸೋದಕ್ಕೆ, ಕಾರ್ಮಿಕರನ್ನ, ಬಡವರನ್ನ, ವಿದ್ಯಾರ್ಥಿಗಳನ್ನ, ಮಹಿಳೆಯರನ್ನ, ಈ ದೇಶದ ಸೈನಿಕರನ್ನ ಮತ್ತು ದೇಶವನ್ನ ಉಳಿಸೋದಕ್ಕೆ ಪ್ರಜ್ಞೆ ಮೂಡಿಸುವ ಕೆಲಸದಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪಾಜಿಯವರ ನೇತೃತ್ವದಲ್ಲಿ, ಅಶೋಕ್ ಜಿಯವರು, ಎಲ್ಲ ನಾಯಕರ ನೇತೃತ್ವದಲ್ಲಿ ನಾವು ಹೋರಾಟವನ್ನ ಮಾಡ್ತಾ ಬಂದ್ವಿ.